ಮುತ್ತು, ರತ್ನ, ವಜ್ರ, ವೈಡೂರ್ಯ, ಗೋಮೇಧಿಕ, ಮರಕತ, ಹವಳ, ನೀಲ, ಪಚ್ಚೆ, ಪದ್ಮರಾಗ, ಇಷ್ಟೆಲ್ಲ ನವರತ್ನಗಳಿದ್ದಾವೆ. ಅದನ್ನು ಹುಡುಕಿ ಮೇಲೆ ತೆಗೆಯುವಂಥ ಕೆಲಸನ ಒಬ್ಬ ನಿರ್ದೇಶಕ ಮಾಡಬೇಕು. ಆ ವಿಷಯದಲ್ಲಿ thank you very much ಅಂತ ನಾನು ರವೀಂದ್ರ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಕೆಲಸ ಮಾಡಿದ್ದಾರೆ. ನಿಮ್ಮ ಪ್ರೋತ್ಸಾಹ, ಆಶೀರ್ವಾದ ಸದಾ ಇರಲಿ ಅಂತ ಬೇಡ್ಕೊಳ್ಳೋದ್ರ ಜೊತೆಗೆ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ಒಂದೆರಡು ಮಾತಾಡಬೇಕು ಅಂತ ನಾನು ಬೇಡ್ಕೊಳ್ತೀನಿ, ದಯವಿಟ್ಟು.
ನಮಸ್ಕಾರ. Doddanna ಅವರೆಲ್ಲ ಮಾತಾಡಿದ್ಮೇಲೆ ನಾವೆಲ್ಲ ಮಾತಾಡಿದ್ರೆ ಅವ್ರ ವಾಯ್ಸು ಸಿಕ್ಸ್ ಟ್ರ್ಯಾಕ್ ಸ್ಟೀರಿಯೋಫೋನಿಕ್ ಆಟೋಮಸ್ ಇದ್ದಂಗೆ, ನಮ್ದೆಲ್ಲ ಮೋನೋ ಸೌಂಡು. ಯಾಕೆಂದರೆ ಅವರು ನಾನು ನೋಡಿರೋ ಪ್ರಕಾರ ಒಂದು ಅದ್ಭುತವಾದ, ಇವತ್ತು KANNADA ಮಾತಾಡೋರೇ ಕಮ್ಮಿ, ಕೆಲವು ಆರ್ಟಿಸ್ಟ್ಗಳಿಗೆ ಕನ್ನಡವೇ ಬರಲ್ಲ. ಅದರಲ್ಲಿ ನಮ್ಮ Doddanna ಅವರು ಇವತ್ತಿಗೂ ಅವರೊಂದೊಂದು ಪದ್ಯ ಹೇಳಿದ್ರೆ ಒಂದು ನಿಮಿಷ ಒಂದು ಪದ್ಯ ನೀವು ಹೇಳ್ಬೇಕೀಗ ಎಲ್ಲರಿಗೂ. ಎಂತೆಂಥ ಪದ್ಯ, ರನ್ನ, ಪಂಪ, ಕುಮಾರವ್ಯಾಸ ಎಲ್ಲ
ಶ್ರೀ ದುರ್ಗಾದೇವಿ ಜ್ಯೋತಿಷ್ಯ ಫಲ, ನವದುರ್ಗೆ ದೇವತೆಗಳ ಆರಾಧಕರು, ಪ್ರಧಾನ ತಾಂತ್ರಿಕರು ಶ್ರೀ ನಾಗಭೂಷಣ್ ಆಚಾರ್ಯ. ಪ್ರೀತಿಯಲ್ಲಿ ನಂಬಿ ಮೋಸ, ಗಂಡ ಹೆಂಡತಿ ಕಲಹ, ಮದುವೆ ಸಮಸ್ಯೆ, ಇಷ್ಟಪಟ್ಟ ಸ್ತ್ರೀ ಮತ್ತು ಪುರುಷ ನಿಮ್ಮವರಾಗಲು, ಪ್ರೀತಿಸಿದ ಗಂಡನಿಂದ ಅಥವಾ ಹೆಣ್ಣಿನಿಂದ ಬ್ಲ್ಯಾಕ್ ಮೇಲ್, ಸಂತಾನದಲ್ಲಿ ತೊಂದರೆ, ಡೈವರ್ಸ್ ಪ್ರಾಬ್ಲಮ್, ಅನೈತಿಕ ಸಂಬಂಧ. ವಿಶೇಷ ಸೂಚನೆ: ಜನವಶೀಕರಣ, ಪುರುಷ ವಶೀಕರಣ, ಸ್ತ್ರೀ ವಶೀಕರಣ ನಲವತ್ತೆಂಟು ಗಂಟೆಗಳಲ್ಲಿ ಚಾಲೆಂಜ್ನೊಂದಿಗೆ ಪರಿಹಾರ ಮಾಡಿಕೊಡ್ತಾರೆ. ಇವರು ಅಸ್ಸಾಮಿನ ಆದಿದೇವತೆ ಶ್ರೀ ಕಾಮಾಖ್ಯಾದೇವಿ ಹಾಗೂ ಕೊಳ್ಳೇಗಾಲದ ಚೌಡಿ ಪ್ರಯೋಗ ಮತ್ತು ಕೇರಳದ ವಿಶಿಷ್ಟ ಅನುಷ್ಠಾನ ಪೂಜೆಗಳಿಂದ ತಮ್ಮಲ್ಲಿ ಉಲ್ಬಣಿಸುವಂಥ ಸರ್ವ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನ ಮಾಡಿಕೊಡ್ತಾರೆ. ಇಂದೇ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ನಾಲ್ಕು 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 ಎಂಟು ನಾಲ್ಕು ಐದು.
ಹಂಗೆ ಅಷ್ಟು ಒಂದು ಮುತ್ತಿನ ಥರ ಹೇಳ್ತಾರೆ. ಸನತ್ ಕುಮಾರ್ ಅವರು ಧೀರರು. ಏಕೆಂದರೆ ಒಂದು ಸಿನಿಮಾ ಮಾಡೇ ಸಾಕಾಗಿ ಹೊರಟೋಗೋ ಕಾಲ ಇದು. ಅಂಥದ್ರಲ್ಲಿ ಅವರು ಸಾಲ್ ಸಾಲ್ ಸಿನಿಮಾ, ನಾನು ಆರು ಏಳು ಎಂಟು ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರು ಸಿನಿಮಾ ಮಾಡ್ತಾನೆ ಇದ್ದಾರೆ. ನಿಜವಾಗ್ಲೂ ಅವರ ಒಂದು ಛಲಕ್ಕೆ ನಾವು ನಿಜವಾಗ್ಲೂ ಮೆಚ್ಚಬೇಕು. ಯಾಕೆಂದರೆ ಇವತ್ತಿನ ದಿವಸ ಎಷ್ಟು ಕಷ್ಟ ಇದೆ ಅಂತ ಅದು ಪ್ರತಿಯೊಬ್ಬರಿಗೂ ಗೊತ್ತು. ಸಿನಿಮಾ ರಿಲೀಸ್ ಮಾಡೋದಾಗಲಿ ಮಾಡೋದಾಗಲಿ ಈ ಸೋಷಿಯಲ್ ಮೀಡಿಯಾ, ಈ ಅಡ್ವರ್ಟೈಸ್ಮೆಂಟ್ಗಳು, ಈ ಇದು ಸಾಕಾಗ್ಬಿಟ್ಟಿದೆ ಇವತ್ತು. ಅಂಥದ್ರಲ್ಲಿ ಸನತ್ ಕುಮಾರ್ ಅವರು ನಿಜವಾಗ್ಲೂ ಒಂದು ಮನ್ಸು ಮಾಡಿ KANNADA ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು ಅಂತ ಅವರು ಮುಖ್ಯಮಂತ್ರಿಗಳಿಗೆ ಭಾಳ ಹತ್ರದವರು ಕೂಡ, ತುಂಬ ಸ್ನೇಹಿತರು ಕೂಡ ಅವರು ಮುಖ್ಯಮಂತ್ರಿಗಳಿಗೆ. ಆದ್ದರಿಂದ ಅವರ ಚಿತ್ರ ನಾನು ಮೊನ್ನೆ ಕೂಡ ಅವ್ರದ್ದೊಂದು ಹಾಡು ಬಿಡುಗಡೆಗೆ ಹೋಗಿದ್ದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕೆಂದರೆ ಯಾರಿಗೂ ಇದು ಬ್ಯಾಂಕಲ್ಲಿ ಚೆಕ್ ಬರೆದು ಕೊಟ್ಟರೆ ದುಡ್ಡು ಕೊಡ್ತಾರೆ, ಬಟ್ ಇಲ್ಲಿ ಏನು ಬರೆದ್ರು ಏನು ಗೊತ್ತಿಲ್ಲ, ಚೆಕ್ ಏನಾಗುತ್ತೆ ಅನ್ನೋದು ನಮ್ಮ ಸಿನ್ಸಿಯರ್ ಆಗಿ ನಾವು ಕಷ್ಟಪಟ್ಟು ಜನಕ್ಕೆ ಮುಂದೆ ಬಿಡಬೇಕು. ಅವರೇ ಅದಕ್ಕೆ ಚೆಕ್ನ ಆನರ್ ಮಾಡೋರು, ಡಿಸಾನರ್ ಮಾಡ್ತಾರೋ ಆನರ್ ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ಆದರೂ KANNADA ಜನ ಯಾವತ್ತೂ ಒಳ್ಳೆ ಸಿನಿಮಾಗಳನ್ನ ಬಿಟ್ಟಿಲ್ಲ. ಒಳ್ಳೆ ಸಿನಿಮಾ, ಒಳ್ಳೆ ಕತೆ, ಒಳ್ಳೆ ಮೇಕಿಂಗ್ ಇದ್ದರೆ ಆ ಕಾಲದಿಂದ ಎಂಬತ್ತು ವರ್ಷದಿಂದ ಬೆಳೆಸ್ಕೊಂಡೇ ಬಂದಿದ್ದಾರೆ, ಉಳಿಸ್ಕೊಂಡು ಬಂದಿದ್ದಾರೆ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ನನ್ನ ಕರೆದು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತಹ ಸನತ್ ಕುಮಾರ್ ಅವ್ರಿಗೆ, ತಮಗೆಲ್ಲ ನಮ್ಮ ಮಾತನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ. ಒಂದು ನಿಮಿಷ Doddanna ಅವರಿಂದ ಎರಡು
ಖಂಡಿತ ಹೇಳ್ತೀನಿ. ಜೋ ಸೈಮನ್ ಅವರು ಒಂದೆರಡು ಮಾತಾಡಬೇಕು. ಅಂದ್ರೆ ಎಲ್ಲ ವಿಷ್ಣು ಪಿಕ್ಚರೇ ಮಾಡಿದಂಥ ಧೀರ ಯಾರಾದರೂ ಇದ್ರೆ ಅದು ಜೋ ಸೈಮನ್ ಅಂತ. ಹಂಗಾಗಿ ಜೋ ಸೈಮನ್ ಒಂದೆರಡು ಮಾತಾಡಬೇಕು ಅಂತ ನಾನು ಬೇಡ್ಕೊಳ್ತೀನಿ.
ಆ, ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಆಹ್ವಾನ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಾನು ನಮಸ್ಕಾರ ತಿಳಿಸ್ತೀನಿ. ನಿರೂಪಕರು ಮಾಡಬೇಕಾಗಿರೋ ಕೆಲಸವನ್ನೆಲ್ಲ ನಮ್ಮ ದೊಡ್ಡಣ್ಣವರೇ ಮಾಡ್ತಾ ಇದ್ದಾರೆ.
ನಿಜ ಸರ್, ಇವತ್ತು ನನಗೆ ಪೇಮೆಂಟ್ ಕಟ್ ಕೊಡಲ್ಲ.
ಪೇಮೆಂಟ್ ಕೊಡ್ತಾರೆ ನೋಡಿ. ನೀವು ಮಾಡೋ ಕೆಲಸ ಎಲ್ಲ ದೊಡ್ಡಣ್ಣವರೇ ಆಯ್ದು ವೇದಿಕೆ ಮೇಲೆ ಕರೆದು ಒಬ್ಬರ ಕೈಲೂ ಮಾತಾಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದ ತರಿಸ್ಬೇಕು. ದೊಡ್ಡವರು ಮಾ ದೊಡ್ಡಣ್ಣವರ ಮಾತು ಅಂತಂದ್ರೆ ನಿಜಕ್ಕೂ ನಮ್ಮ ಬಾಬು ಸರ್ ಹೇಳ್ದಂಗೆ ಬಹಳ ಅತ್ಯುತ್ತಮವಾದ ಸಾಹಿತ್ಯಪೂರ್ವಕವಾಗಿರುತ್ತೆ ಮಾತುಗಳು. ಇಲ್ಲಿ ನಾನು ಈ ವೇದಿಕೆ ಮೇಲೆ ನಿಂತು ಮಾತಾಡೋದಕ್ಕೆ ಕಾರಣ ನಮ್ಮ ಈ ಚಿತ್ರದ ಕೋಪಿಲೋಲ ಚಿತ್ರದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ನಮ್ಮ ಸನತ್ ಕುಮಾರ್ ಅವರು ನನ್ನ ಕರೆದು ಒಳ್ಳೆಯ ಒಂದು ಪಾತ್ರವನ್ನು ಮಾಡಿ ಮಾಡಿಸೋದಕ್ಕೆ ಅವರ ನಿರ್ದೇಶಕರಾದ ರವೀಂದ್ರ ಅವರಿಗೆ ಹೇಳಿದ್ದಾರೆ. ನಾವು ಮಾಡಿದ್ದೀವಿ. ನಾನು, ನಾರಾಯಣ್ ಮತ್ತು ತೆಲುಗಿನ ನಟ ಒಬ್ಬ ಸಪ್ತಗಿರಿ ಅನ್ನೋ ನಟ ಕೂಡ ಬಂದು ನನ್ನ ಜೊತೆನಲ್ಲಿ ಆಕ್ಟ್ ಮಾಡಿದ್ರು. ಬಹಳ ಚೆನ್ನಾಗಿ ಈ ಚಿತ್ರ ಮೂಡಿ ಬಂದಿದೆ. ಇದು ಮುಖ್ಯವಾಗಿ ಆರ್ಗ್ಯಾನಿಕ್, ಅದರ ವ್ಯವಸಾಯದ ಬಗ್ಗೆ ಮೂಲ ತತ್ವವನ್ನು ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಜನ ಮೆಚ್ಚುವಂತ ಹಾಡುಗಳು ಕೂಡ ಈ ಚಿತ್ರದಲ್ಲಿ ಮೂಡಿ ಬಂದಿದೆ. ಎಲ್ಲರೂ ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಹಾಗಾಗಿ ಈ ಆಡಿಯೋ ರಿಲೀಸ್ ಕೂಡ ನಾನು ಕರೆದಿದ್ರು. ನಾನು ಬಾಬು ಸಹ ಆ ಆಡಿಯೋ ರಿಲೀಸ್ ನಲ್ಲಿ ಇದ್ವಿ. ಬಹಳ ಅತ್ಯುತ್ತಮವಾಗಿ ಅರೇಂಜ್ಮೆಂಟ್ ಮಾಡಿದ್ರು. ಈ ಚಿತ್ರ ಜನಗಳು ಎಲ್ಲರೂ ನೋಡ್ಬೇಕು, ಜನ ಮೆಚ್ಚುವಂತ ಹಾಡುಗಳಿದೆ. ಸುಂದರವಾದ ಲೊಕೇಶನ್ ಕೊಡಚಾದ್ರಿ ಅಂತ ಅಲ್ಲಿ ಇಲ್ಲಿ ಬಹಳ ವಿಭಿನ್ನವಾದ ಲೊಕೇಶನ್ಗಳಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಜನ ನೋಡ್ಬೇಕು ಅನ್ನೋದೇ ಒಂದು ಈ ಆಶಯ ಆಗಿದೆ. ಥಿಯೇಟರ್ಗೆ ಜನ ಬರ್ತಾ ಇಲ್ಲ ಅನ್ನೋದು ಕೊರಗಿದೆ. ಆ ಆ ಕೊರಗನ್ನ ಈ ಚಿತ್ರದ ಮೂಲಕ ನಿವಾರಿಸಬೇಕು ಅನ್ನೋದು ನಾನು ಬೇಡ್ಕೊಳ್ತೀನಿ. ನಮಸ್ಕಾರ. ಎರಡು ಮಾತು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟ ನಿರೂಪಕರಿಗೆಲ್ಲ ದೊಡ್ಡಣ್ಣಿಗೆ ನಮಸ್ಕಾರ ಹೇಳ್ಬೇಕಾಗುತ್ತೆ. ನಮಸ್ಕಾರ.
Thank you sir.
ನಮ್ಮಮ್ಮ ನನ್ಗೆ ಅವಾಗ ಅವಾಗ ಹೇಳ್ತಿದ್ರು, ಭಾಳ ತುಂಟ ಅಂತ. ಅದೇ ಥರ ಒಬ್ಬ ತುಂಟ, ಸ್ವಲ್ಪ ಪೌರಿ, ಶ್ರೀನಗರ ತುಂಟ. ಹಂಗಾಗಿ ಒಂದೆರಡು ಮಾತಾಡಬೇಕು ಅಂತ ಕೇಳ್ತೀನಿ.
ಸರ್.
ಎಲ್ಲ ಹಿರಿಯರಿದ್ದೀರಿ, ಮಾಧ್ಯಮದ ಮಿತ್ರರಿದ್ದೀರಿ, Doddanna ಅವ್ರಿಗೆ, ಬಾಬು ಸರ್ಗೆ, ಜೋಸ್ ಅವ್ರಿಗೆ, ಗೌಡ್ರು, ರಾಮಮೂರ್ತಿ ಅವರು, ಕುಮಾರ್, ಮಂಜು, ಗಂಗಾಧರ್ ಮೂರ್ತಿ ಮತ್ತು ಸಿನಿಮಾ ಗೋಪಿಲೋಲದ ನಾಯಕ ಹಾಗೂ ನಾಯಕಿ. ನಾಯಕಿ ತನ್ಬೇಕವಳನ್ನ ಇಷ್ಟಿತ್ತ ಮಗು, ನಮ್ಮ ಕೇಶವಚಂದ್ರ ಮಗಳಂತ ಈಗ ಬಂದು ಹೇಳ್ತಾರೆ ಅವರು. ನಾನೊಂದು ಸೀರಿಯಲ್ ಮಾಡಿದೆ ಸರ್, ರಾಧಾ ಅಂತ ಒಂದು ಪ್ರೊಡಕ್ಷನ್ ಮಾಡಿದ್ವಿ. ಅವರು ರೈಟ್ರು, ಅವ್ರ ಮಗಳು ಹುಡುಗಿ, ಅವ್ರ ಮಗಳು ಇಷ್ಟಿತ್ತಿದ್ದು. ನಾನು ಕೇಚಿ ನನ್ನ ಮಗಳು, ಅಯ್ಯೋ ಕೇಚಿ ನಿಮ್ಮ ಮಗಳು. ಗುಡ್ ಲಕ್, ಒಳ್ಳೇದಾಗ್ಲಿ, ಗುಡ್ ಲಕ್, ಒಳ್ಳೇದಾಗ್ಲಿ. ನಿರ್ದೇಶಕ ರವೀಂದ್ರ ಪ್ರಯತ್ನ ಚೆನ್ನಾಗಿದೆ, ಎಲ್ಲ ಒಂದು ಹೊಸ ವಿಷಯ ಹೇಳಕ್ ಹೊರಟಿದ್ದಾರೆ, ಮನಸ್ಸಿಗೆ ಹತ್ರ ಆಗೋ ಥರದ್ದೊಂದು ವಿಚಾರ. ಟ್ರೈಲರ್ ಎಲ್ಲ ಅದನ್ನು ತುಂಬ ಚೆನ್ನಾಗಿ ಕನ್ವೆ ಮಾಡಿದ್ರೆ ಒಳ್ಳೇದಾಗ್ಲಿ. ಪ್ರಯತ್ನ ಚೆನ್ನಾಗಿದ್ದಾಗ ಫಲ ಚೆನ್ನಾಗಿದ್ದೇ ಇರುತ್ತೆ. ಸನತ್ ಸರ್, ಕರೆದಿದ್ದಕ್ಕೆ ತುಂಬ thanks. ನಡೆದ ಎಲ್ಲ KANNADA ಮನಸ್ಸುಗಳಿಗೆ ಒಂದು ನಮಸ್ಕಾರ ಹೇಳ್ತಾ ನಮ್ಮ ಮಾತುಗಳು ಮುಗಿಸ್ತೀನಿ. Thank you.
Thank you sir, thank you very much.
ನಿರೂಪಕರು ಇನ್ಯಾರಾದ್ರೂ ಮಾತಾಡೋರಿದ್ರೆ ಅವರೆಲ್ಲ ಕೇಣಿ ಮಂಜು ಅಂತ ಕರಿತೀವಿ, ಬೇಜಾರಾಗ್ಬಿಡಿ, ಬನ್ನಿ ಒಂದೆರಡು ಮಾತಾಡಿ.
ರಾಮಮೂರ್ತಿ ಅವರೇ, ಕೃಷ್ಣೇಗೌಡರು, ರಾಮಮೂರ್ತಿ ಅವರೇ ಬನ್ನಿ ಬನ್ನಿ, ನೀವೆಲ್ಲ ಆಹ್ವಾನಿತರು.
ಬಾ ರಮಣ.
ಹಾ, ನೀವೆಲ್ಲ ಆಹ್ವಾನಿತರು, ಬರ್ಲೇಬೇಕು. ಮಂಜು, ಕೃಷ್ಣೇಗೌಡರೆಲ್ಲ ಮಾತಾಡ್ಬೇಕು. ತಗೊಳ್ಳಿ.
ಯಾಕೆಂದ್ರೆ ಈ ಕಾರ್ಯಕ್ರಮ ಮಾಡ್ತಾ ಇರೋ ನಮ್ಮ ಸನತ್ ಕುಮಾರ್ ಆಗಿರ್ಬೋದು, ನಮ್ಮ ನಿರ್ದೇಶಕ ರವೀಂದ್ರ ಆಗಿರ್ಬೋದು, ಎಷ್ಟು ಬುದ್ಧಿವಂತರು ಅಂದ್ರೆ ಒಂದ್ ಚೇರ್ ಹಾಕಿದ್ರೆ ನನ್ನ ಮಕ್ಕಳು ಜಾಸ್ತಿ ಹೊತ್ತು ಪೆಟ್ಟಿಗೆ ಕೂತಾರೆ ಅಂತ ನಿಂತ್ಕೊಂಡೇ ಮಾತಾಡ್ಬೇಕು. ಯಾಕೆಂದ್ರೆ ಎಷ್ಟೋ ತನಕ ನಿಂತ್ಕೊಂಡು ಮಾತಾಡಕ್ಕಾಗತ್ತೆ. ಹಂಗಾಗಿ ಎಲ್ಲರೂ ಎರಡು ಮಾತಲ್ಲಿ ಬೇಗ ಮುಗಿಸ್ಬೇಕು ಅಂತ ನನ್ನ ಕಳಕಳಿ ಮನವಿ. ಬಹಳ ಮುಖ್ಯವಾಗಿ ನಮ್ಮ ಬಾಬಣ್ಣನ ಬಗ್ಗೆ ಒಂದೆರಡು ಮಾತಾಡ್ಬೇಕು. ಯಾಕೆ ಅಂತಂದ್ರೆ ಅರಸೀಕೆರೆ ಅಂದ್ರೆ ಕಲ್ಪತರು ನಾಡು. ನನಗೆ ನನಗೆ ಸ್ವರ್ಗಕ್ಕಿಂತ ಮಿಗಿಲಾದ ಊರು ಯಾವ್ದಾದ್ರು ಇದ್ರೆ ಅರಸೀಕೆರೆ. ಒಂದ್ ಪಕ್ಷ ಏನಾದ್ರು ದೇವೇಂದ್ರ ಪ್ರತ್ಯಕ್ಷ ಆಗ್ಬಿಟ್ಟು ನಿನ್ಗೆ ಏನ್ ಬೇಕು ನಾನು ಅಮರಾವತಿ ಕೊಡ್ತೀನಿ ಅಂದ್ರೆ, ನೀನ್ ಅಮರಾವತಿ ನೀನೇ ಇಟ್ಕೊ, ನನಗೆ ಅರಸೀಕೆರೆಯಲ್ಲಿ ಮತ್ತೊಂದು ಜನ್ಮ ಇದ್ರೆ ಕೊಡು ಅಂತ ಕೇಳ್ತೀನಿ. ಯಾಕೆ ಅಂದ್ರೆ ಈ ಚಿತ್ರ ಜಗತ್ತಿನ ಬ್ರಹ್ಮರು ಅಂತ ಯಾರಾದ್ರೂ ಇದ್ರೆ ಅದು ಒಬ್ರು ಬಿ ವಿಠಲಾಚಾರ್ಯ, ಇವರ ತಂದೆ ಶಂಕರ್ ಸಿಂಗ್. ನಾನು ಅವರಿಬ್ಬರನ್ನು ನೋಡಿದ್ದೆ. ನಮ್ಮ ಬಾಲಣ್ಣ ಅರಸೀಕೆರೆಯವರು, ರಾಜಾನಂದ್ ಅರಸೀಕೆರೆಯವರು, ಡಾಲಿ ಅರಸೀಕೆರೆಯವರು, ನಮ್ಮ ಸಂಚಾರಿ ವಿಜಯ್ ಅರಸೀಕೆರೆಯವರು, ಈ Doddanna ಅರಸೀಕೆರೆನು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ KANNADA, ಈ ಕನ್ನಡದ ಬಗ್ಗೆ ಇವರು ಒಂದು ಮಾತಾಡಿದ್ರು, ದಯವಿಟ್ಟು ನೀವೆಲ್ಲ ತಿಳ್ಕೋಬೇಕು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕನ್ನಡಕ್ಕೆ ತನ್ನದೇ ಆದ ಘನತೆ ಇದೆ, ಗೌರವ ಇದೆ. ಎಷ್ಟು ಸಾವಿರ ವರ್ಷದ ಇತಿಹಾಸ ಇದೆ ಅಂದ್ರೆ, ನನ್ನ ಲೆಕ್ಕದಲ್ಲಿ ಕೇಳೋದಾಯ್ತು ಅಂದ್ರೆ ಏಳು ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ. ಅದು ಹೆಂಗೆ ಅಂತ ಕೇಳಿದ್ರೆ, ಕಿಷ್ಕಿಂದೆ ಇದು ಕರ್ನಾಟಕ ಅಂತ ಕರೀತಿರಲಿಲ್ಲ. ಇತ್ತೀಚೆಗೆ ಕರ್ನಾಟಕ, ಕರುನಾಡು ಅದು ಇದೆಲ್ಲ ಬಂದಿದ್ದು. ಅದಕ್ಕಿಂತ ಮುಂಚೆ ಶ್ರೀರಾಮ ಬಂದಂತಹ ಕಾಲದಲ್ಲಿ ಇದನ್ನ ಕಿಷ್ಕಿಂದೆ ಅಂತ ಕರೀತಾ ಇದ್ರು. ನಮ್ಮ ಆಂಜನೇಯ ಹುಟ್ಟಿದ್ದು ಕಿಷ್ಕಿಂದೆ ಕರ್ನಾಟಕದಲ್ಲಿ ಅನ್ನೋದನ್ನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಹಂಗಾಗಿ KANNADA ಇದೆಯಲ್ಲ ತುಂಬಾ ಸುಮಧುರವಾದ ಭಾಷೆ.
ತಂಜಾವೂರು ಶಾಸನದಲ್ಲಿ ಹೇಳ್ತಾರೆ, ನಾನು ಎಲ್ಲೋದ್ರೂ ಹೇಳ್ತೀನಿ, ಏಕೆಂದ್ರೆ ಕನ್ನಡಿಗರ್ ಸುಜ್ಞಾನರ್ ಸುಭಟರ್ ರಣಕಲಿಗಳ್ ಅಪ್ರತಿಮ ವೀರರ್ ಕ್ಷಮಾಗುಣ ಸಂಪನ್ನರ್ ಪಂಡಿತೋತ್ತಮರ್. ಈ ಆರು ಗುಣ ಯಾರಿಗಾದ್ರೂ ಇದ್ರೆ ಅವನ್ನ KANNADIGA ಅಂತ ಕರಿ ಅಂತ ಹೇಳ್ತಾರೆ. ಹಂಗಾಗಿ ಆದಿಕವಿ ಪಂಪನಿಂದ ಇಲ್ಲಿವರೆಗೂ ಸಾವಿರದ ನೂರು ವರ್ಷ ಆದ್ರೂ ಸಹಿತ ಕನ್ನಡದ ಹಿರಿಮೆ ಗರಿಮೆ ಏನು ಕಮ್ಮಿ ಆಗಲ್ಲ, ಕಮ್ಮಿನೂ ಆಗಲ್ಲ. ಕಬ್ಬಿಣಕ್ಕೆ ತುಕ್ಕಿಡಿಯುತ್ತೆ, ಆದ್ರೆ ಕನ್ನಡಕ್ಕೆ ಯಾವತ್ತೂ ತುಕ್ಕಿಡಿಯಲ್ಲ. ಯಾಕೆಂದ್ರೆ ಅದು ಸತ್ಯವಾಗ್ಲೂ ಚಿನ್ನ, ಚಿನ್ನಕ್ಕೆ ಏನಾದ್ರೂ ತುಕ್ಕಿಡಿಯುತ್ತಾ ಆ ತರ ಅಂತ ಹೇಳಿ ನಮ್ಮ ಮಂಜು ಅವರು ಒಂದೆರಡು ಮಾತಾಡ್ಬೇಕು, ಎರಡೆರಡು ಮಾತಾಡ್ಬೇಕು, ಜಾಸ್ತಿ ಮಾತಾಡ್ಬೇಕು.
ಗೋಪಿಲೀಲ ಚಿತ್ರತಂಡಕ್ಕೆ ಶುಭಾಶಯ. ತುಂಬ ಚೆನ್ನಾಗಿ ಮಾಡಿದ್ದಾರೆ. Trailer is very good. ಇವತ್ತು ಇಲ್ಲಿ ಇಬ್ಬರು ಲೆಜೆಂಡ್ ಡೈರೆಕ್ಟ್ರು ಬಾಬು ಸರ್ ಮತ್ತು ಜೋಸೆಮನು. ಒಂದು ಕಾಲದಲ್ಲಿ ಅವ್ರು ಸಿನಿಮಾ ಮಾಡ್ತಾ ಇದ್ರೆ ನಾವು ಆರು ಗಂಟೆಗೆ ಹೋಗಿ ಕ್ಯೂ ನಿಲ್ತಿದ್ದು. ಆ ಥರ ಸಿನಿಮಾಗಳು ಬರ್ತಾಯಿತ್ತು. ಇವತ್ತು ಅದೇ ರೀತಿ ಸಿನಿಮಾಗಳು ಬರಲಿ. ಅವತ್ತಿನ ದಿನ ಅದೇ ರೀತಿ ಬಿಸ್ನೆಸ್ ಇತ್ತು, ಪ್ರೋತ್ಸಾಹ ಇತ್ತು, ಅದೇ ಥರ ಇತ್ತು. ಇವತ್ತಿನ ದಿನ Doddanna ಸಿನಿಮಾ ಮಾಡೋದು ಎಷ್ಟು ಕಷ್ಟ ಅಂದರೆ, ನೀವು ಹೇಳಿದ್ರಿ ಸರ್ಕಾರದಿಂದ ಒಂದು ಇನ್ಫ್ರಾಸ್ಟ್ರಕ್ಚರ್ ಬೆಳೆಸಿಲ್ಲ, ಒಂದು ಸ್ಟುಡಿಯೋ ಎಲ್ಲ ಒಂದು ರೋಡ್ ಇಲ್ಲ, ಸಿನಿಮಾ ಮಾಡೋಕ್ಕಾಗಲ್ಲ. ಪ್ರೊಡ್ಯೂಸರ್ ಯಾರೇ ಮಾಡಿದ್ರು ನೈಂಟಿ ನೈನ್ ಪರ್ಸೆಂಟ್ ಕಳ್ಕೊತಾನೆ, ಉಳ್ಕೊಳ್ಳಲ್ಲ. ಸರ್ಕಾರಕ್ಕೆ ಬಡ್ಕೊಂಡು ಬಡ್ಕೊಂಡು ಸಾಕಾಯ್ತು. ಯಾವ ಸರ್ಕಾರ ಬಂದ್ರು ಮಾಡ್ತೀವಿ, ಬಜೆಟ್ ದುಡಿತಾರೆ ಅಂತ ಹೇಳ್ತಾರೆ. ಯಾವ ಸರ್ಕಾರ ಏನು ಮಾಡಲ್ಲ ಚಿತ್ರೋದ್ಯಮಕ್ಕೆ, ಚಿತ್ರರಂಗಕ್ಕೆ. ಆಮೇಲೆ ಬರೋರು ಅಷ್ಟೇ, ಯಾರು ಕೆಲಸ ಮಾಡ್ತಾರ. ಆ ರೀತಿ ಇದ್ರೆ ಇಂಡಸ್ಟ್ರಿಲಿ ನಿರ್ಮಾಪಕ ಎಲ್ಲಿ ಬರ್ತಾನೆ? ಇನ್ನೂರ ಐವತ್ತು ಇನ್ನೂರ ಎಪ್ಪತ್ತು ಸಿನಿಮಾಗಳು ಬರ್ತಾ ವರ್ಷಕ್ಕೆ. ಇನ್ನೂರ ಎಪ್ಪತ್ತರ ಇನ್ನೂರ ಅರವತ್ತು ಜನ ಖಾಲಿ ಆಗ್ಬಿಡ್ತಾರೆ. ಇದೆಲ್ಲ ಬೆಳಿಬೇಕು, ಎಲ್ಲ ನೀವೆಲ್ಲ ಸರ್ಕಾರ ಓಡಾಡ್ಬೇಕು. ಬಾಬು ಜೋಸೆಮನ್ ಎಂತೆಂಥ ಸಿನಿಮಾಗಳು ಇವತ್ತು ನೋಡೋಕೆ ನಮ್ಗೆ ಆಗಲ್ಲ. ಆಮೇಲೆ ಇವತ್ತಿನ ದಿನ ಕೆಲವರು ಪ್ರೊಡ್ಯೂಸರ್ಗಳು ಹಳೆ ಡೈರೆಕ್ಟರ್ ಮಾಡೋದು, ಇವ್ರ ಟೆಕ್ನಾಲಜಿ ಇದಕ್ಕಿಂತ ಏನು ಹೊಸಬರಿಗಿಂತ ಜಾಸ್ತಿ ಇದೆ, ಆದ್ರೆ ಸಿನಿಮಾ ಮಾಡ್ಬಿಟ್ರು ಹೊಸಬರು ಬೇಕು ಹೊಸಬರು ಬೇಕು ಹಂಗಲ್ಲ. ಪ್ಲಾನಿಂಗ್, ಸಿನಿಮಾ ಅನ್ನೋದು ಒಂದು ಪ್ಲಾನಿಂಗ್ ಮುಖ್ಯ. ನಿಜವಾಗ ಚೆನ್ನಾಗಿ ಮಾಡಿದ್ರೆ ಸಿನಿಮಾಗಳು ಚೆನ್ನಾಗಾಗ್ಲಿ, ನಮ್ಮ ಚಿತ್ರರಂಗ ಬೆಳೀಲಿ. ಇವತ್ತು ಮೊದಲು ಒಂದು ಕಾಲದಲ್ಲಿ ಚಿತ್ರರಂಗ ಏನು ಕನ್ನಡದಲ್ಲಿ ಸಿನಿಮಾಗಳನ್ನ ಬೇರೆ ಭಾಷೆಗೆ ಹಾಕಿತ್ತು, ಇವತ್ತು KANNADA ಸಿನಿಮಾಗಳು ಇಂಟರ್ನ್ಯಾಷನಲ್ ಲೆವೆಲ್ ಸಿನಿಮಾಗಳು ಅಂತಂದ್ರೆ ಖುಷಿ ಬೆಳೆದ ನಮ್ದು ಅಂತ ನಾವೆಲ್ಲ ಒಟ್ಟಾಗಿದ್ದು ನಿರ್ಮಾಪಕರು ಉಳಿಸ್ಕೊಂಡ್ರೆ ದೊಡ್ಡ ನೂರಾರು ಜನ ಬದುಕ್ತಾರೆ. ಒಬ್ಬ ನಿರ್ಮಾಪಕ ಬದುಕಿದ್ರೆ ಮಾತ್ರ ನೂರಾರು ಜನ ಬದುಕ್ತಾರೆ. ಅದನ್ನ ಉಳಿದ ಕೆಲಸ ಮಾಡಿ. ನಮ್ಮ ಜನ ಕರ್ನಾಟಕ ಜನದಲ್ಲಿ ಎಲ್ಲಾ ಭಾಷೆ ಜನರಿದ್ದಾರೆ. ಇವತ್ತು ನಮ್ಮ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಯಾವ್ಯಾವ ರಾಜ್ಯದಲ್ಲಿ ಅವರವ್ರ ರಾಜ್ಯದಲ್ಲಿ ಅವರವ್ರ ಭಾಷೆ ಹೆಚ್ಚು ಪ್ರಾಮುಖ್ಯತೆ, ನಮ್ಮನ್ನ ಹಂಗಲ್ಲ, ಎಲ್ಲಾ ಭಾಷೆ ಜನ ಆದ್ರೂ ನಮ್ಮನ್ನ ಈ ನಮ್ಮ ಭಾಷೆನ ಸಿನಿಮಾಗಳನ್ನ ಬೆಳೆಸ್ತಾ ಉಳಿಸ್ತಾ ಉಳಿದ ಜನ ಇದ್ದಾರೆ. ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡೋಣ, ನಿಮ್ಮೆಲ್ಲ ಆಶೀರ್ವಾದ. ಒಳ್ಳೊಳ್ಳೆ ಎಲ್ಲಾ KANNADA ಸಿನಿಮಾಗಳು ಅಂತ ನಾನು ಕೇಳ್ಕೊತೀನಿ. ಜೈ ಸಿರಿ ಕನ್ನಡ ಗಳಿಗೆ.